Guys, welcome back to my YouTube channel. Vlog start ಮಾಡ್ತಿರೋದು ಮನೆಯಿಂದ. ಹೊಸೂರ್ಗೆ ಹೋಗ್ಬೇಕಾಗಿತ್ತು. ಏನಕ್ಕೆ ಅಂದರೆ ಬಾ ಏನಕ್ಕೆ ಅಂದರೆ ನಮ್ಮ ಅಮ್ಮಂಗೆ ವರಲಕ್ಷ್ಮಿ ಹಬ್ಬ ಶಾಪಿಂಗ್ ಮಾಡ್ಬೇಕಂತೆ. ವರಲಕ್ಷ್ಮಿ ಹಬ್ಬ ಶಾಪಿಂಗ್ ನೂರು ಕಿಲೋಮೀಟ್ರ್ ವರಲಕ್ಷ್ಮಿ ಹಬ್ಬ ಶಾಪಿಂಗ್, ಸ್ಯಾರಿ ಶಾಪಿಂಗ್ ಇಲ್ಲಿಂದ ಹೋಗ್ತಾ ಇದ್ದೀವಿ. ಆದರೆ ನಮ್ಮ ಸಾಚಿಸ್ನ ನೋಡಿಕೊಂಡು ಬರ್ತೀರಿ.
ಹ್ಮ್ ಕರೆಕ್ಟ್.
ಆನೇಕಲ್ ಗಾಡಿ ಕೆ ಫಿಫ್ಟಿ ಒನ್.
ಸೊ ನಡಿ ಎತ್ತೊಟ್ ಹೋಗೋಣ. ಏ
ನಾಂಗ್ಳು ಹೊಸೂರ್ಗೆ ಹೋಗಿರ್ದು ವಾಂಗ ವಾಂಗ.
ಎದಕ್ಕೂ ಇಂತೊಟ್ಟು ಬಂದಿಕ್ರಿಂಗೆ ಅಂತೆಲ್ಲ ಯಾರು ಮಾತಾಡ್ತಾರೆ. It's like my father's ಭಾಷೆ.
ನನ್ನ ತೋರ್ಸ, ಅಲ್ಲೇ ತೋರಿಸ್ತಾ ಇದ್ಯಾ?
ಏ ಮೂರೊತ್ತು ನಿನ್ ಮುಖ ಬೋರ್ ಆಗುತ್ತೆ.
ಶಾರ್ಟ್ ಕಟ್ ಹೇಳ್ಕೊಡ್ತೀನಿ ಬರ್ರಿ ಹೊಸೂರ್ಗೆ ಹೋಗೋರ್ಗೆ. ದೇವನಹಳ್ಳಿಯಿಂದ ಯಾರಾದರೂ, ಇಲ್ಲ ಚಿಕ್ಕಬಳ್ಳಾಪುರದಿಂದ ಯಾರಾದರೂ, ಇಲ್ಲ ಈ ಸೈಡ್ ಟ್ರಿಪ್ಪಿಗೆ ಬಂದವ್ರಿಗೆ ಯಾರಾದರೂ
ಹೊಸೂರು ಹೋಗ್ಬೇಕಂದ್ರೆ and best way to Sarjapura also.
ಹೊಸೂರು ಹೋಗ್ಬೇಕಂದ್ರೆ Sarjapura ಆ side, Bangalore south ಬೇಗ ತಲುಪಬೇಕು ಅಂತ ಅನ್ಸು.
It's like take south ಅದು.
ಹಾಂ,
ಓ ಮೈ ಗಾಡ್, then jar ಗಾಡಿ. ಓ ಮೈ ಗಾಡ್, ಅಯ್ಯೋ ಅಷ್ಟು ಲಾಂಗ್ ಕಟ್ ಮಾಡ್ದ ಅವನು.
ಫೋಟೋ ತಂದು ಫೋಟೋದ
ನಮ್ಮ ಅಪ್ಪ ಬರ್ತಾ ಇದೆ ಬುಲೋರ್ ಕಾರ್ ತಗೊಳ್ಳೋಣ, ಸೆವೆನ್ ಸೀಟರ್ ನನ್ನ ಅಪ್ಪ ಬುಲೋರ ತಗೊಳ್ಳೋಣಮ್ಮ.
ಬುಲರ ತಗೋ. ನೋಡಿ ಗೈಸ್, ಆನೇಕಲ್ ಅವ್ರು ಹಂಗೆ ಹೋಗ್ತವ್ರೆ. ನಿಮ್ಗೊಂದು ಸೀಕ್ರೆಟ್ ಹೇಳ್ಕೊಡ್ತೀನಿ ಬನ್ನಿ. ದೇವನಹಳ್ಳಿಯಿಂದ ಹಿಂಗೆ ಹೊಸಕೋಟೆ ಒಂದೇ ಹೈವೇ, ಹೊಸೂರು
ಟೂ ಅವರ್ಸಲ್ಲಿ ರೀಚ್ ಆಗ್ಬಿಡ್ತೀರಾ ಸರ್ಜಾಪುರ. ಆ್ಯಂಡ್ ಹೊಸಕೋಟೆಗೆ ಕೆಳಗೆ ಇಳೀರಿ ಅಂತ ಬೋರ್ಡ್ ಹಾಕಿರ್ತಾರೆ, ನೀವು ಇಳಿಬೇಡಿ,
ತಗೊಳೋದು. ಇಲ್ಲಿ ಬೇಡಿ, ನಾನು ಇನ್ನೊಂದು ರೂಟ್ ತೋರಿಸ್ತೀನಿ.
ಬನ್ನಿ. ಅಲ್ಲಿಂದ ಚೆನ್ನಾಗಿದೆ,
ಅಲ್ಲಿ ಮಣ್ ನಾವ್ ಇಳಿದ್ರೆ ಅವ್ರು ತೋರ್ಸಿರ್ತಾರೆ, ಮಣ್ ರೋಡ್ ಬರುತ್ತೆ, ಅದು ತುಂಬಾ ಲಾಂಗ್ ಆಗಿ ಹೋಗ್ಬೇಕು.
ಮಣ್ ರೋಡಲ್ಲಿ ಹೋಗ್ಬೇಕು.
ನಾನು ಹೋಗೋ ರೂಟ್ ಅಲ್ಲಿ ತೋರ್ಸಿದ್ರೆ ಐದೇ ಐದು ನಿಮಿಷ.
ದುಬ್ಕೊಂಡು ಬುರ್ರೆ ಹೊರ್ಕೊಂಡು ರಕ್ತ ಬರ್ಸ್ಕೊಂಡು ಹೋಗ್ಬೇಕು.
ನನ್ನ ವಾಯ್ಸ್ ಚೇಂಜ್ ಆಗಿರೋದಕ್ಕೆ ನಂಗೆ ಹುಷಾರಿಲ್ಲ,
ಹುಷಾರಿದೆ ಪಾಪ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ.
ಥ್ರೋಟ್ ಇನ್ಫೆಕ್ಷನ್.
ಅಲ್ಲಿ ಕೋಟೇಶ್ವರದು ವ್ಲಾಗಲ್ಲಿ ದಹಿ ಪೂರಿಗಳು ಎರಡು ನುಂಗಿ, ಕೋಲ್ಡ್ ಓರಿಯೋ ಮಿಲ್ಕ್ ಶೇಕ್ ನುಂಗಿ, ಆಮೇಲೆ ಇನ್ನೊಂದೇನಪ್ಪ
ಅದು ಮಿಲ್ಕ್ ಶೇಕ್ ಕುಡಿದ್ನಾ, ನುಂಗಿ ನುಂಗಿ ನುಂಗಿ. ಅದಕ್ಕೂ ಮುಂಚೆ ಒಂಚೂರು ನೋವು ಆಗ್ತಾ ಇತ್ತು. ಏನಾಯ್ತು
ಅದ್ರ ಮೇಲೆ ಏನಾಗಲ್ಲ ಅಂತ ಒಂದ್ರ ಮೇಲೆ ಒಂದ್ರ ಮೇಲೆ ತಿಂದು.
ಏನಾಯ್ತು ಗೊತ್ತಾ, ಮೈಸೂರು ಒಳಗಲ್ಲಿ ಶಿವಪ್ರಸಾದ್ ಹತ್ರ ಅಲ್ಲಿ ಒಂದ್ ಮಿಲ್ಕ್ ಶೇಕ್ ಕುಡ್ದೆ, ಆ ಥಂಡಿ ಥ್ರೋಟ್ ಇನ್ಫೆಕ್ಷನ್ ಆಗೋಗಿದೆ ನಮ್ಮಪ್ಪ ತರ ನನಗೆ.
ನಮ್ಮ ತಂಗಿ ಎಲ್ಲಿ ಬೋರ್ಡಲ್ಲಮ್ಮ, ನನ್ನ ತಂಗಿ ಹೆವಿ ಡ್ರೈವರ್, ಡ್ರೈವಿಂಗ್ ಲೈಸೆನ್ಸ್ ಐತೆ, ಬೇಕಾದ್ರೆ ತೋರಿಸು.
ಎವ್ರಿ ಡ್ರೈವಿಂಗ್ ಲೈಸೆನ್ಸ್ ನನ್ನ ಹತ್ರ ಇರೋದು.
ನಾನೇ ಹೋಗಿ ಕರ್ಕೊಂಡು ಹೋಗಿದ್ದೀನಿ ಟೆಸ್ಟಿಗೆ.
ಅಲ್ಲಿ ಏನಾಗಿಲ್ಲ, ನಮ್ಮ ಅಕ್ಕ ಮಾತು ಕೇಳಬೇಡಿ.
ಸ್ಟ್ಯಾಂಡ್ ಇಟ್ಟಿದ್ದೀರಾ ಆರ್ ಟಿ ಒ ಆಫೀಸರ್ ಮುಂದೆ ಗಾಡಿ ಓಡಿಸ್ಬಿಟ್ಟು
ಇಲ್ಲ, ಅದ್ ನನ್ ಸ್ಟ್ಯಾಂಡ್ ಎತ್ತಿದ್ದೆ, ಇದು ಏನದು ಗೇರ್ ಗಾಡಿದು ಸ್ಟ್ಯಾಂಡ್ ಎತ್ತಿದ್ದೆ, ಅಲ್ಲಿ ನಿಲ್ಸದ್ನ, ಅದು ಸ್ಟ್ಯಾಂಡ್ ಸ್ವಲ್ಪ ಲೂಸ್ ಐತೆ, ಅದ್ ನನ್ಗೆ ಗೊತ್ತಿರ್ಲಿಲ್ಲ, ಅದು ಉದುರ್ತೈತೆ.
ಉದುರ್ಕೊಂಡು ಉದುರ್ಕೊಂಡು ಸ್ಟ್ಯಾಂಡ್ ಹಾಕೋಗುತ್ತೆ.
ನನ್ಗೇನ್ ಗೊತ್ತು, ಯಾರ್ದೋ ಗಾಡಿ ಅದು,
ನೋಡಿ ಹೊಸೂರು ಹೋಗ್ತಿದ್ದೆ ಅದು ಚೆನ್ನಾಗಿ ಹೊಸೂರು
ಯಾರ್ದೋ ಗಾಡಿ ಅದು, ನನಗ್ ಕೊಟ್ರು ಓಡ್ಸಮ್ಮ ಅಂತ.
ಮುಂದಕ್ಕೆ ಹ್ಮ್
ಹ್ಮ್ ಬಾ ತೋರ್ಸಿರಿ ಇನ್ನೊಂದು ರೋಡ್ ನಿನ್ಗೆ.
ಅದೇನೋ ಸಿಕ್ರಿಟ್. ನಾವು ಸಾಚಿ ಚಿನ್ ನೋಡಕ್ ಹೋಗ್ಬೇಕು ಅನ್ಕೊಂಡಿದೀನಿ ಮನ್ಸಲ್ಲಿ.
ಎಸ್ ಗೈಸ್, ಅವನು ಯಾಕೋ ತುಂಬಾ ನೆನಪಾಗ್ತಾವನೆ ಮಗು. ಓಕೆ ಗೈಸ್, ಅಲ್ಲಿ ಟರ್ನಿಂಗ್ ಅಲ್ಲಿ ಸಿಗ್ತೀವಿ.
ಸಿಗ್ತೀವಿ.
Twenty minutes later.
ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಹೊಸಕೋಟೆಗೆ ಹೋಗ
ಇಲ್ಲಿ ಎಕ್ಸಿಟ್ ಆಗ್ಬಾರ್ದು ಈ ಬೋರ್ಡ್ ಹತ್ರ. ಅಲ್ಲಿ ಹೊಸಕೋಟೆ ಅಂತ ಬಂದಿರತ್ತೆ ನೋಡಿ.
ನೋಡಿ, ಹಿಂಗೊಂದು ಬೋರ್ಡ್ ಬರುತ್ತೆ. ಸ್ಟ್ರೈಟ್ ಹೋದ್ರೆ ಬೆಂಗಳೂರು, ಚೆನ್ನೈ, ಹಿಂಗೆ ಕೋಲಾರ.
ನೀವು ಕೋಲಾರ
ಕೋಲಾರ ರೋಡ್ಗೆ ಹೋಗ್ಬೇಕು ನಾವು. ಒಂದು ಕಿಲೋಮೀಟರ್ ಹೋದ್ರೆ ಅಲ್ಲಿ ಯೂ ಟರ್ನ್ ಬರುತ್ತೆ.
you have to take turn.
Turn ತಗೊಂಡ್ರೆ ಡೈರೆಕ್ಟ್ ಹೊಸಕೋಟೆ
ಯಪ್ಪ ಹಂಗ ಸ್ವಲ್ಪ ಪಕ್ಕ ನಿಂತ್ಕೊ, ಜಾಗ ಬಿಡು ನಮ್ಗೂನು. ಏನ್ ನೀನ್ ಒಬ್ನೇ ಹೋಗ್ಬೇಕಂತ ನೋಡ್ಕೋಬೇಕು ಗೈಸ್. ಇಂಥ ಟೈಮಲ್ಲಿ ತುಂಬಾ ಹುಷಾರಾಗಿರ್ಬೇಕು. ನೋಡ್ಕೊಳ್ಳಿ, ನನ್ನ ತಂಗಿ ಹೋಗ್ತಾಳೆ ಕೇರು.
ಅಷ್ಟೇ, straight Hosakote.
One hour later.
ಇಳೀರಿ ಇಳೀರಿ.
Tab ಎತ್ತಿಕ್ಕು,
ಅಬ್ಬಾ,
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ತಿಕ್ಕೊಳ್ಳಿ, ಸೈಡಲ್ಲಿ ಹಾಕು, ಸೈಡಲ್ಲಿ ಹಾಕು.
ಇವಾಗ ತಾನೇ ಬಂದ್ವಿ ಅಲ್ಲಿಂದ.
ಭಯ ಆಗ್ತೈತೆ ಗೈದಾಟಕ್ಕೆ, ಯಾರೋ ನೋಡ್ಕೊಂಡು ಹೋಗ್ಬಿಡ್ತಾರೆ.
ಇಲ್ಲಿಗೆ ಬರಕ್ ನಮ್ಮಮ್ಮ ಅಲ್ಲಿಂದ ಬಂದವರು ವರಲಕ್ಷ್ಮಿ ಅಮ್ಮಂಗ್ ಸೀರೆ ಹೊಸೂರಿಂದ ತಗೊಂಡ್ ಹೋಗ್ತಾ ಇದೀವಿ.
ಇದೆಲ್ಲ
ನಮ್ಮಮ್ಮ ನೋಡಿದ್ದನ್ನೆಲ್ಲ ಬೇಕು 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 ಅಂತ. ಹ್ಮ್ ಅದು ನೋಡ್ದ ಹೊಸ್ ವರಲಕ್ಷ್ಮಿ ಅಮ್ಮಂಗ್ ಶಾಪಿಂಗ್ ಹೋಗಿ ಮುತ್ತಮ್ಮಂಗ್ ಶಾಪಿಂಗ್ ಆಯ್ತು ಅಂತ
ಹೊಸೂರ್ಗ ಅಜ್ಜಿಗೆ ತಗೊಂಡೋಗ್ ಬಂದ ಅಕ್ಕ. ಅಕ್ಕ, ಥ್ರೋ this girl out ಅಕ್ಕ.
ಎಲ್ಲ ತೆಗ್ದು ತೆಗ್ದು ಹಾಕ್ತಾಳೆ. ಈಗ ಎಷ್ಟು ಗುಡ್ಡ ಮಾಡೋಳು ಇಲ್ಲಿ.
ಹೇಳ ಹಂಗ ಅವನ ಕೇಳು.
ಹ್ಮ್
ಡ್ರೆಸ್ಗಳು ತಕೊಂಡ್ರಾ? ಒಂದೊಂದೇ.
ಒಂದ್ ಎತ್ತಿದ್ದೀನಮ್ಮ ನಾನು.
A few moments later.
Guys, ಹೊಟ್ಟೆ ಜಾಸ್ತಿ ಹಸಿದಾಯ್ತು ಅಂದ್ಬಿಟ್ಟು ಚಾಟ್ಸಿಗೆ ಬಂದಿದ್ದೆ ಗೈಸ್, ರಾಯಕೋಟೆ ರೋಡ್ ಹತ್ರ. ಹೊಸೂರಲ್ಲಿ ಸ್ಯಾರಿ ಶಾಪಿಂಗ್ ಆಯಿತು. ಈಗ ಚಾಟ್ಸ್ ತಿನ್ಕೊಂಡು ನಮ್ಮ ಕಸಿನ್ ಮನೆ ಅಂದರೆ ನಮ್ಮ ರಮ್ಯಕ್ಕ ಮನೆಗೆ ಹೋಗಿ ಸಾಚಿಕ್ಸ್ನ ಮಾತಾಡಿಸ್ಕೊಂಡು ಹೋಗೋಣ. ಗೈಸ್, ಫೈನಲಿ ಮುಗೀತು ಇವ್ರದ್ದು shopping.
Twenty minutes later.
ಏ ಯಾ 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 ಖುಷಿ ಸಾತ್ವಿಕ್.
ಏನ್ ತಿನ್ನಂತೆ?
ಏನೇನ್ ತಿಂದೆ? ನಂಗೆ ತಗೊಂಬ ಹೋಗು.
ಓ ಓ
ಆರ್ಡರ್ ಮಾಡ್ತೈತಾ? ಅಮ್ಮಗೆ ಹೇಳೋಗು ಆರ್ಡರ್ ಮಾಡೋಕೆ. ಕೆ ಎಫ್ ಸಿ ತಿನ್ನಂತೆ, ಪಿಜ್ಜಾ ತಿನ್ನಂತೆ.
ಚಪ್ಪಿ ಹಾಕೊಂಡು ಹೋಗು.
Twenty minutes later.
ಇರಪ್ಪ, ಅವ್ನು ಬರ್ತಾನೆ, ಇರಪ್ಪ ಇರಪ್ಪ, ಅವ್ನು ಬರ್ತಾನೆ ಇರು. ಹಾಕು ಹಾಕು, ಏನಾಗಲ್ಲ ಹಾಕು.
ತಿಂಡಿ ಏನಲ್ಲಿ ಇಸ್ಕೊಬರ್ತೀಯ ಸಾತ್ವಿ?
ಅಯ್ಯಮ್ಮ, ಆ ಇರಿ ಇರಿ, ಯಾವಾಗ ಎಲ್ಕ್ ಹೋಗ್ತಿರೋದು? ಹೋಗ್ಬಾ ಹೋಗ್ರಿ.
ಏನ್ ಇಸ್ಕೊಬರ್ತೀಯ?
ಏನ್ ಇಸ್ಕೊಂಬತ್ತೀಯ ನನ್ಗೋಸ್ಕರ? ಏನ್ ಇಸ್ಕೊಂಬತ್ತೀಯ? ಏನ್ ಚಿಂಜಿ? ಏನ್ ಚಿಂಜಿ? ಮುಂಚು ಚಿಂಜಿನಾ?
ಪಿಜ್ಜಾನು ಕೆ ಎಫ್ ಸಿ ಇಸ್ಕೊಬ.
ಪಿಜ್ಜಾನ ಕ್ಯಾಪ್ಚಿ ಇಸ್ಕೊಂಬ ಹೋಗು. ಹಾಂ ಸಾಕು.
ಕಾಸು.
ಕಾಸು ಕಾಸು ಕೊಡ್ರಿ.
ಚಾಚು
ಏನು?
ಕಾಸಾ?
ಹಾಂ ಕಾಸು ಕಾಸು. ಹಾಂ ಇಸ್ಕೊಂಬ, ಹಾಂ ಇಸ್ಕೊಂಬ ಹೋಗು. ನಿನಗಿಂದ ಇಂದ ಇಂದ. ಹಾಂ ಹೋಗು ಹೋಗು. ಹಾಂ ಸರಿ ಸರಿ, ಹೋಗು ಹೋಗ್ರಿ, ಬಾಯ್. ಚಡ್ಡಿ ಹರ್ಕೊಂಬಿಡಿ. ಒಂಚೂರು ಮುಂದಕ್ಕೆ ಹೋಗ್ರ, ಒಂದು ಸಾತ್ವಿಕ್ ಜಾಗ ಆಗ್ತಾ ಇಲ್ಲ. ಹ್ಞೂ
ಜಾಸ್ತಿ ನೀನ್ ಇನ್ನೊಂದ್ ಗಾಡಿ ಎತ್ಕೊ ಹೋಗ್ ಅಲ್ಲೈತಲ್ಲ.
ಇನ್ನೊಂದು ಗಾಡಿ ಎತ್ಕೊಂಬೋಗ, ಅದ್ರಲ್ಲಿ ಹೋಗು ಆರಾಮಾಗಿ ಒಬ್ಬನೇ. ಹಾಂ ಸರಿ ಸರಿ, ಇಸ್ಕೊಂಬಂದ ಯಾಕ? ಹಾಂ ಕೊಡು.
ಆಪಲ್ ಇಸ್ಕೊ ಹೋಗ್ರಿ, ಆಪಲ್
ಹಾಂ ತಿಂಡಿ ಅಕ್ಕ ಕೊಡೋಗು.
ಆಪಲ್ ಇಸ್ಕೊ ಹೋಗ್ರಿ, ಆಪಲ್ ಆಪಲ್ ತಗೋ ಹೋಗಲ್ಲ.
ಚೇತ ಕೊಡು, ಚೇತಗೆ. ಹೊಡಿ ಹೊಡಿ.
A few moments later.
ನನ್ನ ಹೆಸರೇನು? ನಿಂಗೆ ಯಾರಂದ್ರೆ ಇಷ್ಟ?
ನೀನು ನೀನು
Hi guys, welcome back to Thrishakka Vlogs.
I that yatam but to tata lot.
ಸರಿ ಇಲ್ಲಪ್ಪ ನೀನು. ಇಲ್ಲ
ಏ ಬಾರ, ಬರ್ತೈತೆ. ಬಂತು ಬಂತು ಬಂತು.
ಸಾಚಿ, ನಾವು ಬ್ಯಾಟ್ ರೆಡಿ ಮಾಡಿದ್ರು ನೋಡಲ್ಲಿ ಗಣೇಶ್.
A few moments later.
ಹಾಂ ಚೂಪರಪ್ಪಿ ಚೂಪ್. ಅವಾಗ್ರ
Hour later.
Guys, ನಮ್ಮಕ್ಕ ನಮಗೋಸ್ಕರ ಬಗಾರ ರೈಸು, ಚಿಕನ್ ಗ್ರೇವಿ. ಹೆಂಗೈತೆ ಸಾಚಿ? ಹಾಂ ಹಾಂ ಹೆಂಗೈತೆ?
ಮಗು ನೋಡಿ ಎಷ್ಟು.
ಬಾಯ್.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ see in the next vlog. Bye.